ನಮಸ್ತೆ ಸ್ನೇಹಿತರೆ, ನಾನು ಈ ದಿನ ಶಿಬಿ ಚಕ್ರವರ್ತಿಯ ಕಥೆಯನ್ನು ನಿಮಗೆ ಹೇಳಲಿದ್ದೇನೆ. ತ್ರೇತಾಯುಗದಲ್ಲಿ ಉಶಿನಗರವೆನ್ನುವ ರಾಜ್ಯವಿತ್ತು. ಅಲ್ಲಿಯ ರಾಜ ಶಿಬಿ ಚಕ್ರವರ್ತಿ. ಅವನು ಪುರುವಂಶದ ರಾಜ. ಶಿಬಿ ಚಕ್ರವರ್ತಿ ಪ್ರಜೆಗಳನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದ. ಮೂರು ಲೋಕದಲ್ಲೂ ಅವನ ಹೆಸರು ಪ್ರಸಿದ್ಧಿಯಾಗಿತ್ತು. ಅದಕ್ಕೆ ಕಾರಣ ಅವನ ಪರೋಪಕಾರ ಮತ್ತು ದಯಾಳುತನ. ತನ್ನ ರಾಜ್ಯಕ್ಕೆ ಯಾರೇ ಬರಲಿ, ಏನೇ ಕೇಳಲಿ, ಸಂತೋಷದಿಂದ ಉಪಚರಿಸಿ ಅವರ ಇಷ್ಟಾರ್ಥಗಳನ್ನು ಪೂರೈಸುತ್ತಿದ್ದ. ಶರಣು ಬಂದವರನ್ನ ತನ್ನ ಜೀವವನ್ನೇ ಪಣಕ್ಕಿಟ್ಟು ರಕ್ಷಣೆ ಮಾಡುತ್ತಿದ್ದ. ದೇವಾನುದೇವತೆಗಳು ಅವನ ಗುಣವನ್ನು ಹೊಗಳುತ್ತಿದ್ದರು. ಹೀಗಿರುವಾಗಲೇ ಒಂದು ದಿನ ಶಿಬಿ ಚಕ್ರವರ್ತಿ ತನ್ನ ಅರಮನೆಯಲ್ಲಿ ಮಂತ್ರಿ ಮಾಗದರೊಂದಿಗೆ ಸಭೆ ಮಾಡುತ್ತಿದ್ದಾಗ ಆಕಸ್ಮಿಕವಾಗಿ ಒಂದು ಪಾರಿವಾಳವು ಎಲ್ಲಿಂದಲೋ ಹಾರಿ ಬಂದು ಸಭೆಯಲ್ಲಿ ವಿರಾಜಮಾನನಾಗಿದ್ದ ಶಿಬಿ ಚಕ್ರವರ್ತಿಯ ತೊಡೆಯ ಮೇಲೆ ಬಂದು ಕುಳಿತಿತು. ಪಾರಿವಾಳವು ಭಯದಿಂದ ಗಡಗಡ ನಡುಗುತ್ತಿತ್ತು. ಪಾರಿವಾಳವು ಜೀವಭಯದಿಂದ ಶಿಬಿ ಚಕ್ರವರ್ತಿಯ ಹತ್ತಿರ, ಅರಸನೇ, ಒಂದು ಗಿಡುಗವು ನನ್ನ ಕೊಂದು ತಿನ್ನಲು ಬೆನ್ನತ್ತಿ ಬರುತ್ತಿದೆ. ಅದರಿಂದ ನನಗೆ ರಕ್ಷಣೆಯನ್ನು ದಯಪಾಲಿಸು ಎಂದು ಬೇಡಿಕೊಂಡಿತು. ಅರಸ ಅದಕ್ಕೆ ಭರವಸೆಯನ್ನು ಕೊಟ್ಟ. ಅದೇ ಸಮಯಕ್ಕೆ ಗಿಡುಗವು ಸಭಾಂಗಣದ ಒಳಗೆ ಬಂದು ರಾಜನ ಎದುರಲ್ಲಿ ಕುಳಿತುಕೊಂಡಿತು. ರಾಜ, ಈ ಪಾರಿವಾಳವು ನನ್ನ ಆಹಾರ. ಅದನ್ನು ಹುಡುಕುತ್ತಲೇ ಬಂದಿದ್ದೇನೆ. ನನ್ನ ಆಹಾರವನ್ನು ಕಸಿದುಕೊಳ್ಳುವುದು ತರವಲ್ಲ. ಇದರಿಂದ ನಿನಗೆ ದೋಷವುಂಟಾಗುತ್ತದೆ. ನಾನು ಬಹಳ ಹಸಿವಿನಿಂದ ಬಳಲಿದ್ದೇನೆ. ಆಹಾರಕ್ಕಾಗಿ ಒಬ್ಬರನ್ನು ಕೊಂದು ಇನ್ನೊಬ್ಬರು ಬದುಕುವುದು ಪ್ರಕೃತಿ ನಿಯಮ. ಆದ್ದರಿಂದ ದಯವಿಟ್ಟು ಪಾರಿವಾಳವನ್ನು ಬಿಟ್ಟು ನನ್ನ ಹಸಿವನ್ನು ನೀಗಿಸುವಂತವನಾಗು ಎಂದು ಕೇಳಿಕೊಂಡಿತು. ಅಯ್ಯ ಗಿಡುಗವೇ, ನೀನು ಹೇಳುವುದು ನ್ಯಾಯಸಮ್ಮತವಾಗಿದೆ. ಆದರೆ ಈ ಪಾರಿವಾಳವು ಪ್ರಾಣಭಿಕ್ಷೆಗಾಗಿ ನನ್ನನ್ನು ಆಶ್ರಯಿಸಿದೆ. ಅದರ ರಕ್ಷಣೆಯ ಭಾರವು ನನ್ನದು. ಇದುವರೆಗೆ ನನ್ನಲ್ಲಿ ಶರಣು ಬಂದವರನ್ನು ಹಾಗೆ ಕಳಿಸಿದ್ದಿಲ್ಲ. ಹಾಗೆ ಕಳಿಸಿದರೆ ನನಗೆ ಅಪಖ್ಯಾತಿ ಬರುತ್ತದೆ ಎಂದು ಹೇಳಿದ. ರಾಜ, ನೀನು ಪಾರಿವಾಳವನ್ನು ರಕ್ಷಿಸಲು ಹೊರಟರೆ ನನ್ನ ಪಾಲಿನ ಊಟವನ್ನು ಕಸಿದ ಮಹಾಪಾಪಕ್ಕೆ ಗುರಿಯಾಗುತ್ತೀಯ. ಯಕಶ್ಚಿತ್ ಒಂದು ಪಾರಿವಾಳಕ್ಕಾಗಿ ಯಾಕೆ ಇಷ್ಟು ಚಿಂತೆ ಮಾಡ್ತೀಯ, ಬಿಟ್ಟು ಬಿಡು ಎಂದು ಮತ್ತೆ ಹೇಳಿತು. ಗಿಡುಗನೇ, ಯಾವುದೇ ಕಾರಣಕ್ಕೂ ಪಾರಿವಾಳವನ್ನು ಬಿಡುವ ಪ್ರಶ್ನೆಯೇ ಇಲ್ಲ. ನೋಡು, ನಿನಗೆ ಅಷ್ಟೊಂದು ಹಸಿವಾಗಿದ್ದರೆ ಈ ಪಾರಿವಾಳದ ತೂಕವಷ್ಟು ಮಾಂಸವನ್ನು ನನ್ನ ದೇಹದಿಂದ ಕತ್ತರಿಸಿಕೊಡುತ್ತೇನೆ. ನೀನು ತಿಂದು ಸಂತೃಪ್ತನಾಗಬಹುದು ಎಂದು ಹೇಳಿದ. ಗಿಡುಗ ಅದಕ್ಕೆ ಒಪ್ಪಿಕೊಂಡಿತು. ನೀನು ಹೇಳಿದಂತೆಯೇ ಆಗಲಿ ಮಹಾರಾಜ. ತಕ್ಕಡಿಯನ್ನು ತರಿಸಿ ಈ ಪಾರಿವಾಳದ ತೂಕದಷ್ಟು ಮಾಂಸವನ್ನು ನಿನ್ನ ದೇಹದಿಂದ ಕತ್ತರಿಸಿಕೊಡುವಂತನಾಗು ಎಂದು ಹೇಳಿತು. ಅರಸ ಅದರಂತೆ ರಾಜಭಟರಿಗೆ ತಕ್ಕಡಿಯನ್ನು ತರಿಸಿ ತಕ್ಕಡಿಯ ಒಂದು ಕಡೆ ಪಾರಿವಾಳವನ್ನು ಇರಿಸಿ ತನ್ನ ತೊಡೆಯಿಂದ ಮಾಂಸವನ್ನು ಕತ್ತರಿಸಿ ಹಾಕುವಂತೆ ಕಟುಕರಿಗೆ ಹೇಳಿದ. ಕಟುಕರು ಹಾಗೆ ಮಾಡುತ್ತಾ ಬಂದರು. ರಾಜನ ದೇಹದ ಎಷ್ಟು ಮಾಂಸವನ್ನು ಕತ್ತರಿಸಿ ಹಾಕಿದರೂ ಪಾರಿವಾಳಕ್ಕೆ ಸಮನಾಗಿ ತೂಗಲೇ ಇಲ್ಲ. ಕಡೆಗೆ ಶಿಬಿಚಕ್ರವರ್ತಿ ತನ್ನನ್ನೇ ತಕ್ಕಡಿಯಲ್ಲಿ ಕೂರಿಸುವಂತೆ ಹೇಳಿದ. ರಾಜನ ಈ ಉದಾರತೆಯನ್ನು ಕಂಡು ಗಿಡುಗ ಮತ್ತು ಪಾರಿವಾಳಗಳೆರಡೂ ತಮ್ಮ ನಿಜ ಸ್ವರೂಪವನ್ನು ತೋರಿದವು. ಗಿಡುಗವು, ರಾಜನೇ, ನಿನ್ನ ತ್ಯಾಗ ಬಲಿದಾನಕ್ಕೆ ಮೆಚ್ಚಿದ್ದೇವೆ. ನಾವು ಬೇರೆ ಯಾರೂ ಅಲ್ಲ. ನಾನು ಇಂದ್ರ. ಇವನು ಅಗ್ನಿ. ನಿನ್ನ ಹಿರಿಮೆಯನ್ನು ದೇವತೆಗಳು ಕೊಂಡಾಡುವುದನ್ನು ನೋಡಿ ಪರೀಕ್ಷಿಸಲು ಬಂದೆವು. ನಮ್ಮ ತಪ್ಪುಗಳನ್ನು ಮನ್ನಿಸು. ನಿನಗೆ ಮಂಗಳವಾಗಲಿ. ನಿನ್ನ ಕೀರ್ತಿ ಮೂರು ಲೋಕಗಳಲ್ಲೂ ಹರಡಲಿ. ನಿನ್ನ ದೇಹವೂ ಮೊದಲಿನಂತಾಗಲಿ ಎಂದು ಹರಸಿದರು. ಶಿಬಿ ಚಕ್ರವರ್ತಿ ಅವರಿಬ್ಬರಿಗೂ ಆದರಾತಿಥ್ಯವನ್ನು ಮಾಡಿ ಕಳಿಸಿಕೊಟ್ಟ. ಶಿಬಿ ಚಕ್ರವರ್ತಿಯ ತ್ಯಾಗವನ್ನು ಮೆಚ್ಚಿದ ದೇವತೆಗಳು ಶಿಬಿ ಚಕ್ರವರ್ತಿಯ ಮೇಲೆ ಹೂಮಳೆಗೈದು ಆಶೀರ್ವಾದ ಮಾಡಿದರು. ಇದು ಕೊಟ್ಟ ಮಾತಿಗೆ ತಪ್ಪದ ತ್ಯಾಗಮಯಿ ಶಿಬಿ ಚಕ್ರವರ್ತಿಯ ಕತೆ. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ಇಂತಹದ ಹೊಸ ಕತೆಗಳೊಂದಿಗೆ ನಿಮ್ಮ ಜೊತೆ ಹಂಚಿಕೊಳ್ಳುತ್ತೇನೆ. ದಯವಿಟ್ಟು ನನ್ನ ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮ ಸಹಕಾರವಿರಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.